ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹೆಂಡಿ ತಾಲೂಕ ಮತ್ತು ಸಿದ್ದಿಗಿ ತಾಲೂಕು ಹಳ್ಳಿಗಳು ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಆಳಂದ ಮತ್ತು ಮಿತ್ರ ಭಾಗದಲ್ಲಿ ಎಂದು ಕಾಣದಂಥ ಒಂದು ಪ್ರವಾಹ ಕಂಡಿದ್ವಿ ಸ್ವಾಭಾವಿಕವಾಗಿ ಅದು ಉಜ್ನಿ ಡ್ಯಾಮ್ನಿಂದ ನೀರು ಬಿಟ್ಟಾಗ್ತಾ ಇತ್ತು ಆದರೆ ಈ ಸಲ ಅದು ಸೀನಾ ಬೇಸಿನಲ್ಲಿ ಆ ಸೀನಾ ನದಿಯ ಬೇಸಿನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದರಿಂದ ಒಂದು ತೀವ್ರವಾದಂತ ಒಂದು ಪ್ರಭಾವವನ್ನು ನೋಡ್ತಾ ಇದೆ ಮತ್ತು ಪ್ರಮುಖವಾಗಿ ಇವತ್ತೊಂದು ಸಹ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಇಲ್ಲ ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತೊಂದು ಸಹ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ ಆ ಕೋರ್ಡಿನೇಷನ್ ಇವತ್ತೊಂದು ವ್ಯವಸ್ಥೆ ಇಲ್ಲ ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಹೀಗಾಗಿ ಭಾಳ ದೊಡ್ಡ ಪ್ರವಾಹ ದಿವಸ ಉಂಟಾಗಿದೆ ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು ಶಾಸಕರು ಅಶೋಕ್ ಮನಗುಡಿ ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ಜಿಲ್ಲಾ ಆಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ದಿವಸ ಉಂಟಾಗಿದೆ ಅಲ್ಲಿ ಜನರನ್ನು ಸುರಕ್ಷಿತವಾಗಿ ಇದು ಮಾಡಬೇಕು ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು ಪ್ರಥಮ ಹೀಗಾಗಿ ಅವರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಬಿಸಿನೀರನ ವ್ಯವಸ್ಥೆಯನ್ನು ಕುಡಿಯಕ ವೈದ್ಯಕೀಯ ವ್ಯವಸ್ಥೆಗಳನ್ನು ಕೂಡ ಮಾಡಿದೆ ಅದ್ರ ಬಗ್ಗೆ ಯಾರಿಗೂ ಕೂಡ ಪಾಪ ಇಲ್ಲ ವೈದ್ಯಕೀಯ ಸೌಲಭ್ಯಗಳು ಈಗ ಪ್ರಮುಖವಾಗಿರುವಂಥದ್ದು ನಾನು ಇವತ್ತು ಕುಂಬಸ್ಗೆಯಲ್ಲಿ ಬಂದಾಗ ನಾವು ತೆಗೆದು ಕುಂಬುಸ್ಗಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಕೂಡ ಸಹ ಅವರು ನೀರಿನಲ್ಲಿ ಹೋಗೋದಿಲ್ಲ ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ ಆ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ ನಾಳೆ ಮುಂದೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಅಲ್ಲಿ ಉಟ್ಬಿಡ್ತಾರೆ ಇಂಥ ಅನೇಕ ಉದಾಹರಣೆಗಳನ್ನು ನೀವು ನೋಡಿದ್ದೀನಿ ನಾನು ಈಗ ಸಲ ಅವರೆಲ್ಲರೂ ಕೂಡ ಇಲ್ಲ ನಾವು ಈ ಸಲ ನಾವು ಎರಡನೇ ಸಲ ಆಗಿ ಇಪ್ಪತ್ತರ ಒಂದು ಸಲ ಈ ಒಂದು ಸಲ ಎರಡು ಸಲ ಆಗಿದ್ದರಿಂದ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಎಲ್ಲಿದ್ದಾವೆ ಅವರೆಲ್ಲರೂ ಕೂಡ ನಾವು ಶಿಫ್ಟ್ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗೂ ಕೂಡ ಇಲ್ಲ ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವರಿಗೆಲ್ಲೂ ಕೂಡ ಒಂದು ಸೈಟ್ಸ್ ಕೊಡ್ರಿ ಒಂದು ಐದು ಎಕರೆ ಶಾಸಕರು ಕೂಡ ಖಾಸಗಿ ಅಂದ ಮೇಲೆ ಸಿಕ್ಕಂಗೆ ಬೇಕಿರುವಂಥದ್ದು ಕೂಡ ಆಗಬಾರ್ದು ಮಾಲ್ವೀಕೃಷ್ಟಿಂದ ನೀರಲ್ಲಿರುವ ಯಾರು ಜನರಿಗೆ ಒಂದು ನೋವಿಗೆ ಸ್ಪಂದಿಸುವಂತಹ ಒಂದು ಐದು ಎಕರೆಯನ್ನು ಮಾಡ್ಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಅಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಸರ್ಕಾರಕ್ಕೆ ಆರೋಪವಾಗ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿ ತದನಂತರ ಈಗ ನಾವು ಇಲ್ಲಿ ದೇವನ್ಗಾಂವ್ಗೆ ಬಂದಿದ್ದೀವಿ ದೇವನ್ಗಾಂವದಲ್ಲಿ ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಸಹ ಅದನ್ನು ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಹೊಸ ಪ್ರಸ್ತಾವನೆ ಇದೆ ಅದನ್ನು ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅಂತ ನಾನು ಕಟ್ಕೊಂಡು ಹೋಗಿಬಿಟ್ಟೆ ನಮಗೆ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು ಅದಕ್ಕೆ ನಾವು ಸುತ್ತ ಹಾಕೊಂಡಿದ್ದೀವಿ ಒಂದು ಹತ್ತು ಕಿಲೋಮೀಟರ್ ಅಲ್ಲಿ ನಾವು ಕುಂಬಸ್ಗಿಯಿಂದ ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ ಮತ್ತು ಬೆಳೆಗಳ ನಾಶ ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತೊಗರಿ ಇವತ್ತು ನೋಡಿಸ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದೆ ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿ ಆಸಕ್ತಿಯನ್ನು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ ಎಸ್ ಪಿ ಅವರಾಗಲಿ ಸಿಇಒ ಆಗಲಿ ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದ್ದಾರೆ ಶಾಸಕರು ಕೂಡ ಬಹಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಬಂದು ಬರೋಕ್ಕಿಂತ ಮುಂಚಿನ ಒಂದು ಸಂಕ್ಷಿಪ್ವಂಥ ಮೀಟಿಂಗನ್ನು ಕೂಡ ಮಾಡ್ಕೊಂಡಿದ್ವಿ ಮೀಟಿಂಗು ಕೂಡ ಆಯಿತು ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಮೀಟಿಂಗ್ ಅಂದಾಜು ಒಂದು ಲಕ್ಷ ಮೂವತ್ತೆಂಟು ಸಾವಿರ ಹೆಕ್ಟರ್ ಅಂದರೆ ಸುಮಾರು ನಾಲ್ಕು ಲಕ್ಷ ಆಗ್ತದೆ ಎಕರೆ ನಾಲ್ಕು ಲಕ್ಷಕ್ಕೆ ಜಾಸ್ತಿ ಸರ್ ಕ್ರಾಪ್ ಲಾಸ್ ಇವರೆ ಬೆಳೆದಲ್ಲ ಇವೆಲ್ಲವೂ ಕೂಡ ನಮ್ಮ ಮಂಡಳಿ ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡಿದ್ದು ನಾಳೆ ನಾಡಿದ್ದು ಉತ್ತಮಿಸೋ ಅವರು ಕೂಡ ಇಂಟ್ರೈರ್ ಭಾಗವನ್ನು ವೈಮಾನಿಕ ಉತ್ತಂಬಿಸೋ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ ಅವರು ಕಂದಾಯ ಸಚಿವರನ್ನು ಕೂಡ ಇದರ ನಂತರ ನಾನು ಹಿಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ ಇದೆಲ್ಲವನ್ನು ಕೂಡ ಸಮಗ್ರವಾಗಿ ಯಾರೂ ಉಳಿಯೋದಿಲ್ಲ ಯಾರೂ ಭಯ ಪಡುವಂಥದ್ದಾಗೂ ಬೇಡ ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದ್ದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ ನಾನು ಕೂಡ ಹೇಳಿದ್ದೀನಿ ಯಾಕಂದರೆ ಟೋಟಲ್ ಲಾಸ್ ಇದೆ ಪರ್ಟಿಕ್ಯುಲರ್ಲಿ ಕಾಟನ್ನು ತೊಗರಿ ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದ್ದಾವೆ ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗೋದು ಕರೆಕ್ಟಾಗಿ ಅದನ್ನ ಮಾಡ್ತಾರೆ ಸೂಚನೆ ಕೊಟ್ಟಿದ್ವಿ ಮತ್ತು ಎಲ್ಲೆಲ್ಲಿ ಇದು ಮನೆಗಳು ತುಂಬಿಸೋದಾಗಿವೆ ಇಲ್ಲಿ ಸುಮಾರು ಎಂಟು ಹತ್ತು ಮನೆಗಳು ತುಂಬಿಸಿ ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು ಅವ್ರಿಗೆ ಸ್ಥಳಾಂತರ ಮಾಡುವಂಥದನ್ನು ತುಂಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಸಹಯೋಗದಿಂದ ಜನರ ನೃತ್ಯ ನಾವು ಆಕರ್ ತುರ್ತು ಪರಿಹಾರ ಇದೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ ಈಗ ಕೊಡ್ತಾ ಇದ್ರಿ ಈಗ ಅವ್ರಿಗೆ ಊಟ ಅದು ಇದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ ಪಾತ್ರೆಗಳು ಆಗಲಿ ಆ ಪಾತ್ರೆನೂ ಕೂಡ ಒಂದು ಕಿಟ್ಟನ್ನು ಕೊಡ್ತಾರೆ ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೆ ಒಂದು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿನೂ ಕೂಡ ಕೊಡ್ತಾರೆ ಇದೆಲ್ಲರೂ ಕೂಡ ತುರ್ತು ಪರಿಹಾರ ಕೊಡ್ತೀವಿ ತಾವರ್ಕೆರೆ ಗ್ರಾಮಸ್ಥರು ಸರ್ ನಮಗೆ ಸೈಟ್ ಕೊಟ್ಟಿದ್ದಾರೆ ಒಂದು ಐವತ್ತು ಸಾವಿರ ಕೊಟ್ಟು ಸೆಂಡ್ ಹಾಕಲಿಕ್ಕೆ ನಮ್ಮ ಕೂಡ ಕೊಡಬೇಕು